ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನೊಂದು ರೀತಿಯ ಕುಚ್ಚಿನ ಡಿಸೈನ್ ಹಾಕೋದು ಹೇಗೆ ಅಂತ ಆರೆಳೆ ದಾರ ಅಂತಂದರೆ ಕಾಟನ್ ದಾರದಲ್ಲಿ ಎಂಬ್ರಾಯ್ಡ್ರಿ ಹಾಕ್ತೀವಲ್ಲ ಆ ದಾರ ಇದು, ಅದರಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಏನು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ನಾನು ನಿಮ್ಮಲ್ಲಿ ಕೇಳೋದೇನು ಅಂತ ಅಂದರೆ, ನೀವು ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋದು ಹೇಗೆ ಅಂತ, ಅಂದರೆ ಕುಚ್ಚು ಹಾಕೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಐಟಮ್ಸ್ಗಳನ್ನು ಫಸ್ಟು ತಿಳ್ಕೊಳ್ಳೋಣ. ನೋಡಿ, ಈಗ ಎರಡು ಕಲರ್ ನಾನು ಆರೇಳೆ ದಾರನ ತಗೊಂಡಿದ್ದೀನಿ, ಮತ್ತು ಒಂದು ಸೂಜಿ, ಮತ್ತು ಕುಚ್ಚು ಹಾಕೋದಕ್ಕೆ ನಾನು ಇಲ್ಲಿ ಲೇಸ್ನ ಉಪಯೋಗಿಸ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಸ್ಯಾರಿಗೂ ಸಹಿತ ಹಾಕ್ಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಹೀಗೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿಂದ ಹೀಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೀಗೆ ದಾರಾನ ಹೀಗೆ ಮೇಲೆ ತಗೊಂಡು ನೋಡಿ, ಇಲ್ಲಿ ನಾಟ್ ಹಾಕಿರ್ತೀನಲ್ಲ, ಅದ್ರ ಒಳಗಡೆಯಿಂದ ಸೂಜಿನ ಹೀಗೆ ಹಾಕಿ ತೆಗಿತಾ ಇದ್ದೀನಿ. ಈ ನಾಟ್ ಭಾಗ ಕೆಳಗಡೆ ಬರೋ ರೀತಿ ಮಾಡ್ಕೋಬೇಕು. ನಂತರ ನೋಡಿ, ಹೀಗೆ ಹತ್ತಿರಕ್ಕೆ ಹೀಗೆ ಹಾಕಿ ಹೀಗೆ ಹೀಗೆ ತಗೋಬೇಕು. ನಂತರ ಹೀಗೆ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಫಸ್ಟಿಗೆ ಒಂದು ರಿಂಗ್ ಥರ, ಅದ್ರ ಒಳಗಡೆನೆ ಸೂಜಿ ಹಾಕಿ ಹೀಗೆ ನೋಡಿ, ಸೂಜಿ ಮೇಲ್ಗಡೆಯಿಂದ ಬಂದು ಹೀಗೆ ಕೆಳಗಡೆ ಹೀಗೆ ಬರಬೇಕು. ನೋಡಿ, ಈ ಥರ ಬರತ್ತೆ. ನೆಕ್ಸ್ಟು ಮತ್ತೆ ಅದ್ರ ಪಕ್ಕನೇ ನಾನು ತಗೋತಾ ಇದ್ದೀನಿ. ನೋಡಿ, ಹೀಗೆ ಮತ್ತೆ ಅದ್ರ ಒಳಗಡೆ ಹಾಕಿ ಸೂಜಿ ಮೇಲ್ಗಡೆ ಹೀಗೆ ದಾರ ಇರತ್ತಲ್ಲ, ಹೀಗೆ ಅದ್ರ ಕೆಳಗಡೆಯಿಂದ ಬಂದು ಹೀಗೆ ಬರಬೇಕು. ಹೀಗೆ ನೋಡಿ ಫ್ರೆಂಡ್ಸ್, ಹೀಗಾದಮೇಲೆ ಹೀಗೆ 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 ನೋಡಿ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬರುತ್ತೆ. ನಿಮಗೆ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಅಷ್ಟುದ್ದನೂ ಫುಲ್ ಸೀರೆ ಸೆರಗಿರತ್ತಲ್ಲ ಆ ಭಾಗದ ಫುಲ್ಲು ಇದೇ ರೀತಿ ಫಸ್ಟು ಹಾಕ್ಕೊಂಡ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ನಾನು ಇಷ್ಟುದ್ದ ಹಾಕ್ಕೊಂಡಿದ್ದೀನಿ. ನೋಡಿ, ಫುಲ್ ಆದಮೇಲೆ ಹೀಗೆ ಕಾಣಿಸುತ್ತೆ. ನೀವು ತುಂಬ ಹತ್ತ ಹತ್ತಿರಕ್ಕೆ ಹಾಕ್ಕೋಬೇಕು ಫ್ರೆಂಡ್ಸ್, ಇಲ್ಲ ಅಂತ ಅಂದರೆ ಅದು ಗ್ಯಾಪ್ ಆದರೆ ಇದು ಅಷ್ಟೊಂದು ಚೆನ್ನಾಗಿ ಕಾಣಿಸೋಲ್ಲ. ನೋಡಿ, ನಂತರ ನಾನು ಹೀಗೊಂದು ಪೀಸ್ ತಗೊಂಡು ಆರೆಳೆ ದಾರನ ಹೀಗೆ ಸುತ್ಕೋತಾ ಇದ್ದೀನಿ. ನಂತರ ನೋಡಿ, ನಾನು ಒಂದು ಹತ್ತು ಹನ್ನೆರಡು ಎಳೆ ಸುತ್ಕೊಂಡಿದ್ದೀನಿ. ಅಂದರೆ ಇದರಲ್ಲೇ ಮಧ್ಯ ಮಧ್ಯ ದಾರ ಬರೋದ್ರಿಂದ ತುಂಬ ಜಾಸ್ತಿ ಬೇಡ ಅಂತ. ನಿಮಗೆ ಜಾಸ್ತಿ ಬೇಕು ಅಂತ ಅನಿಸಿದರೆ ಇನ್ನೂ ಜಾಸ್ತಿ ಎಳೆ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ ಫ್ರೆಂಡ್ಸ್, ಹೀಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ನಾನು ಹೀಗೆ ಮಧ್ಯದಲ್ಲಿ ಈ ಥರ ಸೂಜಿನ ಹೀಗೆ ಇಟ್ಕೋತಾ ಇದ್ದೀನಿ. ನಂತರ ಇದೇ ಕಲರ್ ದಾರ ಇರತ್ತಲ್ಲ, ಅದರಿಂದ ಹೀಗೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಅಂದರೆ ಇದ್ರ ಎಂಡ್ ಇರತ್ತಲ್ಲ, ಇಲ್ಲಿ ನೀಟಾಗಿ ನಾಟ್ ಹಾಕಬೇಕು. ನಂತರ ನೋಡಿ ಫ್ರೆಂಡ್ಸ್, ಹೀಗೆ ಎಕ್ಸ್ಟ್ರಾ ಇರೋ ಥ್ರೆಡ್ಡನ್ನು ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ನಂತರ ಹೀಗೆ ನೋಡಿ, ಕುಚ್ಚು ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ನಂತರ ನಾನು ಈ ಸೂಜಿ ಹಾಕಿದ್ದೀನಲ್ಲ, ಅದರ ಒಳಗಡೆ ಹೀಗೆ ಒಂದು ದಾರಾನ ಹಾಕಿ ನೋಡಿ ಹೀಗೆ ಎಳ್ಕೊತಾ ಇದ್ದೀನಿ. ಅಂದರೆ ಈ ದಾರದಿಂದ ನಾನು ಹೀಗೆ ಇದಕ್ಕೆ ನಾಟ್ ಹಾಕ್ತಾ ಇದ್ದೀನಿ. ನೋಡಿ, ಸುಮಾರು ನಾಟ್ ಹಾಕೋಕ್ಕೆ ಬರೋ ಹಾಗೆ ಒಂದಿಷ್ಟು ದಾರಾನ ಬಿಟ್ಟು ನೆಕ್ಸ್ಟು ಕಟ್ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಎರಡು ಕಲರಲ್ಲಿ ಕುಚ್ಚನ್ನ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಟ್ರಿಮ್ ಮಾಡಿಕೊಂಡು ಎಲ್ಲದೂ ಒಂದೇ ಸೈಜಲ್ಲಿ ಬರೋ ರೀತಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಂತರ ನಾನು ಹೀಗೆ ಇದ್ರ ಒಳಗಡೆ ಎಕ್ಸ್ಟ್ರಾ ದಾರ ತಗೊಂಡು ಹಾಕಿರ್ತೀನಲ್ಲ, ಅದ್ರ ಒಳಗಡೆ ಹೀಗೆ ದಾರನ ಹಾಕ್ತಾ ಇದ್ದೀನಿ. ನಂತರ ಹೀಗೆ ರಿವರ್ಸ್ ಸೈಡಿಂದ ಹೀಗೆ ಹಿಂದ್ಗಡೆ ತಿರುಗಿಸ್ಕೊಂಡು ನೋಡಿ ಹೀಗೆ ನಾಟ್ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸುತ್ತೆ. ನೆಕ್ಸ್ಟು ನಾನು ಹೀಗೆ ನೋಡಿ ಒಂದು ಯೆಲ್ಲೋ ಮತ್ತೊಂದು ಪಿಂಕು ಮತ್ತು ಯೆಲ್ಲೋ ಪಿಂಕ್ ಈ ರೀತಿ ಡಬಲ್ ಕಲರ್ ಒಂದು ಒಂದೊಂದು ಒಂದೊಂದು ಕಲರಲ್ಲಿ ಹಾಕ್ತಾ ಹೋಗ್ತಾ ಇದ್ದೀನಿ. ಅಂದರೆ ಕರೆಕ್ಟಾಗಿ ನೋಡಿ ಒಂದು ಆರಾರು ಗ್ಯಾಪ್ ಬಿಟ್ಟು ಈ ರೀತಿ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕುಚ್ಚು ಕಟ್ಟೆ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಎಲ್ಲ ಕುಚ್ಚು ಒಂದೇ ಸೈಜಲ್ಲಿ ಬರೋ ಹಾಗೆ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಉದ್ದ ಒಂದು ಗಿಡ್ಡ ಅಂತೆಲ್ಲ ಆದರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಫ್ರೆಂಡ್ಸ್, ಹೀಗೆ ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗೆ ಆರೆಳೆ ದಾರ ಅಂದರೆ ಕಾಟನ್ ದಾರದಲ್ಲಿ ನಾವು ಸುಂದರವಾಗಿ ಕುಚ್ಚನ್ನು ಕ್ರೋಶ ಇಲ್ಲದೇ ಹೀಗೆ ಸೂಜಿಲಿ ಹಾಕ್ಬೋದು ಅಂತ. ನಿಮಗೂ ಈ ಎಲ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮತ್ತೆ ನಾನು ನಿಮ್ಮನ್ನು ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. Until then, take care, bye bye. Thank you for watching friends.